ಕರ್ನಾಟಕಕ್ಕೆ ಜೈ.
ಜೈ ಭುವನೇಶ್ವರಿಗೆ, ಅಂಬೆಗೆ.
ಹೇಳಿ ಹೇಳಿ ಶಂಕರಪ್ಪ ಅವರೇ, ಹೇಳಿ ಈಗ.
ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪ ಅವ್ರು ಮಾಡಿದಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಲೆಮಹದೇಶ್ವರ ಬೆಟ್ಟ ಕಾಡಂಚಲ್ಲಿರುವಂಥ ದೊಡ್ಡಲತ್ತೂರು ಪುಟ್ಟ ಗ್ರಾಮದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ತುಂಬಾ ದಿನದಿಂದ ಪ್ರಯತ್ನ ಪಟ್ಕೊಂಡಿದ್ದು. ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು, ನಮ್ಮ ಗ್ರಾಮಸ್ಥರಲ್ಲಿ ಸೇರಿ ದೊಡ್ಡಲತ್ತೂರು ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ನಾವು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇದೇ ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೇಲೂ ಕೂಡ ಈ ತರ ಬಾವುಟ ಹಾರಿಸ್ಬೇಕು, ಪ್ರತಿ ಮನೆಗೂ ಕನ್ನಡನ ಬೆಳಗ್ಬೇಕು, ನಮ್ಮ ಕನ್ನಡ ಕೀರ್ತಿಯನ್ನ ನಾವು ತರಬೇಕು, ನಮ್ಮ ಕನ್ನಡನ ಮರಿಬೇಡ್ದು, ನಮ್ಮ ಕನ್ನಡನ ಮೇಲ್ ತರಬೇಕು. ಎಲ್ರಿಗೂ ವಿನಂತಿ, ನಮ್ಮ ಒಂದು ಮನವಿ ಮಾಡಿ ಕೇಳ್ಕೊತೀನಿ, ನಮ್ಮ ಕರ್ನಾಟಕ ಜನತೆಗೆ ಪ್ರತಿಯೊಂದು ಮನೆ ಮೇಲೂ ಒಂದು ಕನ್ನಡ ಬಾವುಟ ಆರಿಸಿ. ಯಾಕಂದ್ರೆ ನಮ್ಮ ಕನ್ನಡನ ನಾವೇ ತರಬೇಕು, ನಮ್ಮ ಕನ್ನಡನ ನಾವೇ ಮುಂದೆ ತರಬೇಕು, ಇನ್ಯಾರೂ ತರಲ್ಲ. ನಮ್ಮ ಕನ್ನಡ ಉಳಿಸೋಣ. ಜೈ ಕರ್ನಾಟಕ, ಜೈ ಮಾತೆ,
ಜೈ ಕರ್ನಾಟಕ ಮಾತೆ. ಗುರುಗಳೇ, ಬೆಳಗಾವಿದು ಒಂದ್ ಸ್ವಲ್ಪ ಇನ್ಸಿಡೆಂಟ್ ಹೇಳ್ಬಿಡಿ ಗುರುಗಳೇ.
ಇದು ಇವತ್ತು ಹೇಳ್ತೀನಿ ಕೇಳಿ ಸ್ನೇಹಿತರೆ, ನನ್ನ ಪುಟ್ಟ ಗ್ರಾಮದಲ್ಲಿ ಬೆಟ್ಟ ಶಂಕರಪ್ಪನವರು ನನ್ನ ಮನೆ ಮೇಲೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಇಡೀ ನೋಡಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಅಂತ ನಮ್ಮ ಕನ್ನಡಿಗರು ಪ್ರತಿಯೊಬ್ಬರ ಮನೇಲಿ ಮನಸ್ಸಲ್ಲಿ ಇಟ್ಕೊಳ್ಳೋದೆಲ್ಲ ಬರೆದು ತೋರಿಸ್ಬೇಕು.
ಹಾ,
ಇವತ್ತು ಮನಸ್ಸಲ್ಲಿ ಇರ್ತಾರೆ ಯಾರಿಗೂ ಕೇಳಲ್ಲ ಕೂಗು, ಬರೆದು ತೋರಿಸ್ಬೇಕು, ಆಯ್ತಾ?
ಬೆಳಗಾವಿದು ಹೇಳ್ಬಿಡಿ ಒಂಚೂರು.
ನಾನು ಬೆಳಗಾವಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸ್ನೇಹಿತರೆ.
ಖಂಡಿತ.
ಬೆಳಗಾವಿಯಿಂದ ಗೋಕಾಕ್ ಹೋಗ್ಬೇಕಾದ್ರೆ, ಆ ಕಾರಲ್ಲಿ ಹೋಗ್ಬೇಕಾದ್ರೆ ಪ್ರತಿಯೊಂದು ಮನೆ ಮೇಲೂ ಒಂದೊಂದು ಬೋರ್ಡ್ ನೋಡಿದೆ. ಕನ್ನಡದವರು ಕನ್ನಡದಲ್ಲಿ ಬರ್ಸಿದ್ರು, ಅವ್ರ ಮನೆ ದೇವರು ಜೈ ಕರ್ನಾಟಕ ಅಂತ. ಮರಾಠಿಯವರು ಮರಾಠಿ ಭಾಷೆಯಲ್ಲಿ ಬರ್ಸಿದ್ರು, ಹಿಂದಿಯವರು ಹಿಂದಿ ಭಾಷೆಯಲ್ಲಿ ಬರ್ಸಿದ್ರು. ನಾನು ಆ ಡ್ರೈವರ್ನ ಕೇಳಿದೆ, ಅಪ್ಪ ಏನಕ್ಕೆ ಇಷ್ಟೊಂದು ಇಲ್ಲಿ ಬರ್ಕೊಂಡವರಲ್ಲ ಅವ್ರ ಮನೆ ಮೇಲೆ ಅವ್ರ ಭಾಷೆ ಅಂದದಕ್ಕೆ, ಇಲ್ಲ ಸ್ವಾಮಿ, ಇಲ್ಲಿ ಕರ್ನಾಟಕ ಗಡಿ ಪಾಡಲ್ಲಿ ನಮ್ಮ ಗಡಿ ಇರೋಂಥ ಇಲ್ಲಿ ಯಾವಾಗಲೂ ಜಗಳ ನಡೀತಾ ಇರುತ್ತೆ, ಇಲ್ಲಿ ಅವ್ರ ಮನೆ ಮೇಲೆ ಕನ್ನಡಿಗರು ಅಂತ ತೋರ್ಸ್ಕೊತಾವ್ರೆ, ಅವ್ರು ತೋರ್ಸ್ಕೊಳ್ಳೋರು ಬೇರೆ ಭಾಷೆ ಹಾಕೋತಾವ್ರೆ ಅಂದ್ರು. ಆವಾಗಿಂದ ನನ್ಗೊಂದು ಬಂತು, ನನ್ನ ಮನೆ ಮೇಲೂ ನಾನು ಕನ್ನಡ ಬರ್ಸ್ಬೇಕಲ್ಲ ಅನ್ನೋದು ನನ್ಗೊಂದು ಖುಷಿ ಆಯಿತು. ಇವತ್ತು ನಾವು ನಮ್ಮ ಸ್ನೇಹಿತರು ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ದೊಡ್ಡಲತ್ತೂರು ಗ್ರಾಮದಲ್ಲಿರುವಂಥ ಎಲ್ಲರೂ ಜನ ಸೇರ್ಕೊಂಡಿದ್ದೀವಿ.
ಗ್ರಾಮಸ್ಥರೆಲ್ಲ ಸೇರಿ
ಇವತ್ತು ಖುಷಿಯಿಂದ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ಇದೇ ಥರ ನೀವು ಮಾಡಿ ನಮ್ಮ ಕರ್ನಾಟಕ ಜನತೆಗೆ ಕೈ ಮುಗಿದು ಕೇಳ್ಕೊತೀನಿ.
ಜೈ ಕರ್ನಾಟಕ.
ಬಂಧುಗಳೇ, ಸೊ ನಮ್ಮ ಮಾತಾಡೋರು ಮಾತಾಡಿ, ಬನ್ನಿ ಮಾತಾಡಿ ಬ್ರದರು.
ಮಾತಾಡಿ ಕರ್ನಾಟಕದಲ್ಲಿ ಇವ್ರು ಕೊಡಿ, ಅವರು ಮಾತಾಡ್ಲಿ. ಕಳಪು ಬಾ ಕುಮಾರ,
ಏನಿಸ್ತಿದೆ ಅದೇ ಬೆಟ್ಟದ ಶಂಕರಪ್ಪ ಅವರ ಈ ಒಂದು ಕಾರ್ಯಕ್ರಮ?
ತುಂಬಾ ಒಳ್ಳೇದಾಯ್ತು, ಮಾಡಿ ಸಂತೋಷ ಪಡ್ಬೇಕು. ಒಬ್ಬರೇ ಮಾಡಿದ್ದಾರೆ, ಇನ್ನು ನಾಲ್ಕು ಜನ ಸೇರಿ ಮಾಡುವಂತ ಕಾರ್ಯ ಇದು.
ಖಂಡಿತ ಖಂಡಿತ.
ಇದ ಮೇಡಮ್ ಬನ್ನಿ ಈ ಕಡೆ ಬರ್ರಿ, ಎಲ್ಲ ಇಲ್ಲಿ ಹೋಗಿ ಫೋಟೋ ಹೊಡ್ಕೊಳ್ಳೋ ಬರ್ರಿ, ಅಲ್ಲಿ ಕಡೆ ಬಂದ್ಬಿಡ್ರಿ.
ಸೊ ಬಂಧುಗಳೇ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದ ಸಮೀಪದಲ್ಲಿರ್ತಕ್ಕಂಥ ನಮ್ಮ ದೊಡ್ಡಲತ್ತೂರು ಗ್ರಾಮಕ್ಕೆ ಸೊ ಇವತ್ತು ಏನೋ ಕನ್ನಡದ ಹಬ್ಬವನ್ನ ಆಚರಿಸ್ತಿದ್ದಾರೆ.
ಬರ್ರಿ.
ನಮ್ಮ ಬೆಟ್ಟದ ಶಂಕರಪ್ಪ ಅವರು ಮತ್ತು ದೊಡ್ಡಲತ್ತೂರು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸಹ ಸೇರಿ ಈ ಒಂದು ಕನ್ನಡದ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಸೊ ಇದಕ್ಕೆ ಪ್ರತಿಯೊಬ್ಬ ಕನ್ನಡಿಗರು ಏನು ಈ ತರಹದ ಒಂದು ಕನ್ನಡ ಪ್ರೇಮವನ್ನ ಮೆರಿಬೇಕು ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಪ್ರತಿಯೊಬ್ಬರು ನಮ್ಮ ಕನ್ನಡಿಗರೆಲ್ಲ ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ನಮ್ಮ ಬೆಟ್ಟದ ಶಂಕರಪ್ಪ ಅವರ ಈ ಒಂದು ಕಾರ್ಯಕ್ರಮವನ್ನ ಗಮನಿಸಿ ಪ್ರತಿಯೊಂದು ಕಡೆನೂ ಸಹ ನಮ್ಮ ಕನ್ನಡ ಪ್ರೇಮವನ್ನ ಮೆರಿಬೇಕು, ಕನ್ನಡವನ್ನ ಎತ್ತಿ ಹಿಡಿಬೇಕು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋ ಮೂಲಕ ಈ ಒಂದು ಮುಖ್ಯ ಸಂದೇಶವನ್ನ ತಿಳಿಸ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮು ನಾವು ನಮ್ಮ ಶಂಕರಪ್ಪ ಅವರ ನಿವಾಸಕ್ಕೆ ಆಗಮಿಸಿ ಸೊ ಇಲ್ಲಿನ ಒಂದು ಕನ್ನಡದ ಬರಹವನ್ನ ಗುರುತಿಸಿದ್ವಿ. ಸೊ ಇವತ್ತು ಕನ್ನಡದ ಹಬ್ಬವನ್ನು ಸಹ ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಆಚರಿಸಲಾಗಿದೆ.
ಕನ್ನಡ ಮಾಡ್ತೀವಿ ಅಂದ್ರೆ ಕಟ್ಲು ಕಟ್ಲು ಅನ್ಕೊಂಬಂದ್ ಕನ್ನಡ ಆರಿಸ್ತಾ ಇದೀವಿ, ತಮಿಳಾಗ ಬಂದವ್ರಲ್ಲಿ.
ಆಯ್ತಾ, ಬನ್ನಿ ಪ್ರಸಾದ ಕೊಡೋಣ ಬನ್ನಿ ಎಲ್ರಿಗೂ.
ಸೊ ಹಾಗೆ ಏನು ಈ ಒಂದು ನಮ್ಮ ಕರ್ನಾಟಕದ ಕನ್ನಡದ ಹಬ್ಬದ ಜೊತೆಗೆ ಸೊ ಇಲ್ಲಿ ನಮ್ಮ ಬೆಟ್ಟದ ಶಂಕರಪ್ಪ ಅವರು ನೋಡಿ ಗ್ರಾಮಸ್ಥರಿಗೆ ಮತ್ತು ಸುತ್ತಮುತ್ತ ಹಳ್ಳಿಯ ಜನತೆಗೆ ಒಂದು ಪ್ರಸಾದದ ಒಂದು ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ಸೊ 100 ಜನಕ್ಕೆ ಆದಷ್ಟು ಒಂದು ಊಟ ತಿಂಡಿಯ ಒಂದು ವ್ಯವಸ್ಥೆಯನ್ನು ಸಹ ಇವತ್ತು ಕನ್ನಡದ ಪ್ರೇಮವನ್ನ ಮೆರೆಯುವುದ್ರ ಜೊತೆಗೆ ಒಂದಷ್ಟು ಪ್ರಸಾದವನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಸೊ ನಮ್ಮ ಕರ್ನಾಟಕದಾದ್ಯಂತ ಪ್ರತಿಯೊಬ್ರು ಇಂತಹ ಕಾರ್ಯಕ್ರಮಗಳಲ್ಲಿ ತಾವೂ ಸಹ ಭಾಗವಹಿಸಿ ಸೊ ನಮ್ಮದ ಕನ್ನಡದ ಹಿರಿಮೆಯನ್ನ ಎತ್ತಿ ಹಿಡಿಬೇಕಂತ ಈ ವಿಡಿಯೋ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಅಬ್ಬಾ.
ಒತ್ತಿಗೂ ಹಾಕಿದ್ರು, ಇವಾಗ ಆಫ್ ಮಾಡ್ಬಿಟ್ರು. ಜೈ ಅನ್ಬಿಡಪ್ಪ. ಜೈ ಜೈ ಹಾ ಜೈ ಜೈ. ಹೋಗು.
ಬೇಕಾ ಇನ್ನೊಂದು? ಅಲ್ಲಿ ಯಾರು ಕೊಡು. ಸೊ ಈ ದಿನ ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಸೊ ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜಿಸೋದ್ರ ಜೊತೆಗೆ ನೋಡಿ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರಿಗೆ ಸೊ ಇಲ್ಲೇ ಒಂದು ಪ್ರಸಾದದ ಒಂದು ವ್ಯವಸ್ಥೆಯನ್ನ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಮಾಡಿರ್ತಾರೆ.
ಹಾಕು ಜಾಸ್ತಿ ಜಾಸ್ತಿ ಹಾಕು.
ಸೊ ಏನು ಅಂತ ಗೊತ್ತಿಲ್ಲ ನಮ್ಮ ಬೆಟ್ಟದ ಶಂಕರಪ್ಪ ಅವ್ರಿಗೆ ಕನ್ನಡದ ಒಂದು ಅದ್ ಯಾವ ತರ ಅಂತ ಊಹೆನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲಿ ನೋಡಿದ್ರು ಅವರು ಕನ್ನಡ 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 ಅಂತಾನೆ ಇರ್ತಾರೆ. ಸೊ ಅವರ ಒಂದು ಕನ್ನಡ ಪ್ರೇಮವನ್ನ ದಯವಿಟ್ಟು ಆ ಭಗವಂತ ಆ ಮಲೆ ಮಹದೇಶ್ವರ ಇದೇ ತರಹದ ಹೆಚ್ಚಿನ ಕಾರ್ಯಕ್ರಮ ನೀಡುವುದರ ಮೂಲಕ ಆಶೀರ್ವಾದಿಸಲಿ ಅಂತ ಈ ವಿಡಿಯೋ ಮೂಲಕ ಆ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಸೊ ಇವರ ಒಂದು ಕಾರ್ಯಕ್ರಮ ಇದೇ ತರಹ ಯಶಸ್ವಿಯಾಗಲಿ.
ಬರ ಬಿಳೆ ಬಾ ಕೆಚಕ.
ಬರ್ರಿ. ನಿಮ್ಗೆ ಯಾವಾಗ್ಲೂ ನಿಮ್ ಬುದ್ಧಿ ಬರ್ರಿ ಅಂದ್ರೆ ಏಯ್. ಇಲ್ಲ, ನಾ ತಗೊಂಡಲ್ಲ ಫೋನು.